Shri A B Patil public school ಇದರ ವಾರ್ಷಿಕ ಸ್ನೇಹ ಸಮ್ಮೇಳನ ಸಾಂಸ್ಕೃತಿಕ ಕಾರ್ಯಕ್ರಮ ಉಡಾನ್ ಇಲೆವೆನ್ ಅಂತಕ್ಕಂಥ ಶೀರ್ಷಿಕೆ ಅಡಿಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಮನೋರಂಜನೆಯ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಧನೆ ಗರಿಮೆಗಳನ್ನ ಎತ್ತಿ ಹಿಡಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರುವ ಕಾರ್ಯಕ್ರಮ. ಈ ಅಪರೂಪದ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಕಲಿಸಿರ್ತಕ್ಕಂತಹ ಪರಮ ಪೂಜ್ಯನೀಯ ಮನ್ನಿರಂಜನ ಜಗದ್ಗುರು ಪಂಚಮ ನಿಜಲಿಂಗೇಶ್ವರ ಮಹಾಸನ್ನಿಧಿಗಳ ಶ್ರೀಚರಣಕ್ಕೆ ಭಕ್ತಿಪೂರ್ವ ಪ್ರಣಾಮಗಳನ್ನ ಅರ್ಪಣೆ ಮಾಡ್ತಾ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ತಮ್ಮೆಲ್ಲರಿಗೂ ಕೂಡ ಒಂದು ನಿಮಿಷ ಐವತ್ತೆರಡು ಸೆಕೆಂಡಿನಲ್ಲಿ ಮಾತು ಮುಗಿಸಿರ್ತಕ್ಕಂತಹ ಇವತ್ತಿನ ವೇದಿಕೆಯ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ವಿ ಎ ಪಾಟೀಲ್ ಅವರಿಗೆ ಭಕ್ತಿ ಶರಣಾರ್ಥಿಗಳನ್ನ ಅರ್ಪಣೆ ಮಾಡಿ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಅವರಿವನ್ನದೇ ಸಂಸ್ಥೆಯ ಎಲ್ಲ ಹಿರಿಯರಿಗೂ ಮತ್ತು ಈ ಸಂಸ್ಥೆಯ ಎಲ್ಲ ನಿರ್ದೇಶಕರಿಗೂ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸಿ, ಆದರ್ಶ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶ್ರದ್ಧೆಯ ತಾಯಿಯಂದಿರೇ, ಸಜ್ಜನ ಸಮಾಜದ ಬಂಧುಗಳೇ, ಈ ಸಂಸ್ಥೆಯ ಎಲ್ಲ ಮುದ್ದು ಮಕ್ಕಳೇ, ಗುರುಗಳೇ, ಗುರುಮಾತೆಯರೇ, ಒಟ್ಟಾರೆಯಾಗಿ ಈ ಪುರದ ಎಲ್ಲ ಗುರು ಹಿರಿಯರಿಗೆ ಭಕ್ತಿ ಶರಣು. ಅನ್ನೋರು ಮಾತಾಡುವಾಗ ಎರಡು ಎರಡು ನಿಮಿಷದೊಳಗ ಮುಗಿಸ್ಯಾರ, ನಾವು ಇನ್ನು ಅದ್ರೊಳಗ ಮುಗಿಸ್ಬೇಕಾಗ್ತದೆ. ಯಾಕಂದ್ರೆ ಪಂಕ್ತಿ ಹೆಂಗ್ ನಡೆದಿರೋದು ಹಂಗ ಹೋಗ್ಬೇಕಾಗ್ತದೆ. ಆ ಸಮಯ ಎಂಟಾಗ್ತಾ ಬಂತು. ಎಂಟರ ಗಂಟೆ ಹೊಡಿತು ಅಂತ ನಿಮ್ಮ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತಾವ. ಒಳೊಳಗ ಅಂತಿರ್ಬೇಕು. ಅವ್ರು ಹೇಳಿದ್ರು, ನಾ ಹೇಳ್ತೇನೆ ಮುಂದುವರೆದು. ಎಂಟಕ್ಕ ಮುಗಿಸ್ತಾನೋ ಏನೋ ಒಂದ್ ತಾಸು ಮಾತಾಡ್ತಾನೋ ಸ್ವಾಮಿ ಅಂತ ಅಂತಿರ್ಬಹುದು ತಾವೆಲ್ಲ. ಇದು ಪ್ರವಚನದ ವೇದಿಕೆ ಅಲ್ಲ, ಇದು ನಮ್ಮೆಲ್ಲರ ಮಕ್ಕಳ ಅವರ ಆಟ ಪಾಠ, ಅವರ ಸಾಂಸ್ಕೃತಿಕ ಸಂಗೀತ ನೃತ್ಯಗಳನ್ನ ಆಲಿಸ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಈ ವೇದಿಕೆಯನ್ನು ಅವರಿಗೆ ಬಿಟ್ಟು ಕೊಡೋದು ಬಹಳ ಯೋಗ್ಯ. ಇಲ್ಲಿ ನಾವು ಎರಡೆರಡು ಮೂರ್ ಮೂರು ಗಂಟೆ ಗಂಟ್ಲೆ ಕಾರ್ಯಕ್ರಮ ನಡೆಸಿದ್ವಿ ಅಂತಂದ್ರ ಕುಂತವ್ರು ಸೊಂಟಕ್ಕೂ ಮಾತಾಡೋರ್ ಕಂಟಕ್ಕೂ ಜಗಳ ಆಗಕ್ ಪ್ರಾರಂಭ ಆಗ್ತದೆ. ಹಾಗಾಗಿ ಹೆಚ್ಚಿಗೆ ಹೇಳಲಾರ್ದೆ ಈ ಸಂಸ್ಥೆಗೆ ನಾವು ಚಿರಋಣಿಯಾಗಿರ್ಬೇಕು. ಕಾರಣ ಏನು? ಯಾಕೆ ನಾವು ಸಂಸ್ಥೆ ಮೇಲೆ ಅಪಾರವಾದ ವಿಶ್ವಾಸವನ್ನಿಡಬೇಕು? ಬಹುಶಃ A B Patil public school ಒಳಗ ನಾನು ಅಂದಾಜುವಾಗಿ ಒಂದು ಎಂಟ್ನೂರು ವಿದ್ಯಾರ್ಥಿಗಳ ಅಧ್ಯಯನ ಮಾಡತ್ತಾರಂತ ಅಂದಾಜು ಇಟ್ಕೊಳ್ಳೋಣ. ನಾವೆಲ್ಲ ಏನಂತೇವಿ, ನಮ್ ಸ್ಟಾಫ್ ಎಲ್ಲ ಏನನ್ನುತ್ತೆ, ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲ ಏನನ್ನುತ್ತೆ, ಎಂಟ್ನೂರು ವಿದ್ಯಾರ್ಥಿಗಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಕತ್ತಾರೆ. ಅದು ತಪ್ಪು. ಎಂಟುನೂರು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡ್ಕೊಳ್ತಾ ಇಲ್ಲ. ಆ ಎಂಟುನೂರು ತಂದೆಗಳಾಗಿರ್ತಕ್ಕಂಥ ಹದಿನಾರು ಜನರ ಹದಿನಾರು ನೂರು ಜನರ ವಿಶ್ವಾಸ ಈ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತಾ ಇದೆ. ಆ ತಂದೆ ತಾಯಿಗಳ ವಿಶ್ವಾಸ, ಆ ತಂದೆ ತಾಯಿಗಳ ಕನಸು ಒಟ್ಟಾರೆಯಾಗಿ ಮಕ್ಕಳ ಅಭ್ಯಾಸ ಮಾಡ್ತಾ ಇಲ್ಲ, ಆ ಮಕ್ಕಳ ತಂದೆ ತಾಯಿಗಳ ಕನಸು ಇಲ್ಲಿ ಅಧ್ಯಯನ ಮಾಡ್ತಾ ಇದೆ. ಯಾಕೆ ಅಧ್ಯಯನ ಮಾಡ್ತಾ ಇದೆ ಅಂದ್ರೆ, ತಂದೆ ನೋಡಲಾರದನ್ನ ಮಗುವಿಗೆ ತೋರಿಸ್ಬೇಕು, ತಾಯಿ ನೋಡೋದನ್ನ ಮಗುವಿಗೆ ತೋರಿಸ್ಬೇಕು. ಯಾಕೆ ವ್ಯತ್ಯಾಸ ಇಟ್ಟಾರಂತಂದ್ರೆ, ತಾಯಿ ತನ್ನ ಮಗನನ್ನ ಅಥವಾ ಮಗಳನ್ನ ಕಂಕಳದೊಳಗೆ ಇಟ್ಟುಕೊಳ್ತಾಳೆ.
ಯಾಕೆ? ನನಗ ಕಾಣದ್ದು ಎಲ್ಲವೂ ನನ್ನ ಮಗಳಿಗೆ ನನ್ನ ಮಗನಿಗೆ ಕಾಣಬೇಕು ಅಂತೇಳಿ ಸೊಂಟದ ಮೇಲೆ ಇಟ್ಟುಕೊಳ್ತಾಳೆ. ಆದ್ರೆ ತಂದೆ ತನ್ನ ಹೆಗಲ ಮೇಲೆ ಇಟ್ಟುಕೊಳ್ತಾನ. ಕಾರಣ, ನನಗ ಕಾಣಲಾರದ ನನ್ನ ಮಗ ನೋಡಬೇಕು ಅನ್ನುವಂತ ಆ ಆಸೆಯೊಂದಿಗೆ ಶಿಕ್ಷಣ ಸಂಸ್ಥೆಗೆ ಬಂದಿರ್ತಾರೆ. ಅದಕ್ಕಾಗಿ ನಾವು ಚಿರಋಣಿಯಾಗಿರಬೇಕು. ಬಾಲ್ಯದೊಳಗ ಅತ್ತಾಗ ಮಗುವಿನ ಕೈಯೊಳಗೆ ಹಣ್ಣು ಕೊಟ್ಟವರುಂಟು, ಬೆಳಿತ ಬೆಳಿತ ಮಗು ದಾರಿ ತಪ್ಪಿದಾನಂತ ತಿಳ್ಕೊಂಡು ಹೆಣ್ಣು ಕೊಟ್ಟವರುಂಟು, ವಯಸ್ಸಾಗಿ ಸತ್ತ ಬಳಿಕ ಸಮಾಜದ ನಾಲ್ಕು ಜನ ಮಣ್ಣು ಕೊಟ್ಟವರುಂಟು, ಈ ಮನುಷ್ಯನ ಬದುಕಿನ ಉದ್ದಕ್ಕೂ ಹಣ್ಣು ಕೊಟ್ಟವರುಂಟು, ಹೆಣ್ಣು ಕೊಟ್ಟವರುಂಟು, ಕೊನೆಗೆ ಮಣ್ಣು ಕೊಟ್ಟವರುಂಟು. ಆದರೆ ಅದೇ ಮನುಷ್ಯನಿಗೆ ಜ್ಞಾನದ ಕಣ್ಣು ಕೊಟ್ಟವರು ಯಾರು ಅಂದ್ರೆ A B Patil public school ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಆ ವಿಶ್ವಾಸಕ್ಕೆ, ಆ ನಲುಮೆಗೆ, ಆ ಪ್ರೀತಿಗೆ ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿಯ ಪರಿಪೂರ್ಣ ಬದುಕು ಎಲ್ಲಿ ನಿರ್ಮಾಣಗೊಳ್ಳುತ್ತೆ ಅಂದ್ರೆ ಪ್ರಾಥಮಿಕ ಹಂತದಿಂದ. ಅದಕ್ಕೆ ತಂದೆ ತಾಯಿಗಳು ಜನ್ಮ ಕೊಟ್ರ ಶಿಕ್ಷಣ ಸಂಸ್ಥೆ ಬದುಕ ಕೊಡ್ತದ. ಅಂತ ಬದುಕು ಕೊಟ್ಟ ಸಂಸ್ಥೆಗೆ ಬಾಗಿದ ತಲೆ ಮುಗಿದ ಕೈಯಂತೆ ಯಾವ ಶಿಷ್ಯ ಯಾವತ್ತೂ ಕೂಡ ನಡ್ಕೊಳ್ತಾನೋ ಆತ ಸಮಾಜದ ಉತ್ತುಂಗದ ಹಂತಕ್ಕೆ ಹೋಗಿ ತನ್ನ ಅಭಿಮಾನವನ್ನ ಪತಂಗದಂತೆ ಹಾರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದಕ್ಕಾಗಿ ಇಲ್ಲೇ ಕುಳಿತು ಬರೆದಿರತಕ್ಕಂತ ಒಂದು ಸಾಲನ್ನು ಓದಿ ನಾನು ಮಾತಿಗೆ ವಿರಾಮ ಕೊಟ್ಬಿಡ್ತೇನೆ. ಇದನ್ನೇನ್ ಮಠದಾಗ ಬರ್ಕೊಂಡ್ ಬಂದಿಲ್ಲ, ಇಲ್ಲೇ ನಮ್ಮ ಪಾಟೀಲ್ರು ಅವರೆಲ್ಲ ಡಿಸ್ಕಸ್ ಮಾಡುವಾಗ ಹಂಗೆ ಬರೆದಿದ್ದು. ಒಬ್ಬ ಗುರು ಮತ್ತು ಒಬ್ಬ ಶಿಷ್ಯ ಹೆಂಗ ನಿರ್ಮಾಣಗೊಂಡ್ರ ಈ ನಾಡು ಕಲ್ಯಾಣಗೊಳ್ಳುತ್ತೆ, ರಾಷ್ಟ್ರ ಕಲ್ಯಾಣಗೊಳ್ಳುತ್ತೆ. ಸ್ವಂತದ ವಿಷಯ ಏನದೆ ನೋಡೋ ಅವಶ್ಯಕತೆನೂ ಇಲ್ಲ ಅಂತ ಅನಿಸ್ತದ ನನಗ. ಗುರು ದೀಪವಾದರೆ ಶಿಷ್ಯ ನಂದಾದೀಪವಾಗಬೇಕಂತೆ, ನೆನಪಿರ್ಲಿ. ಗುರು ದೀಪ ಆದ್ರೆ ಶಿಷ್ಯ ನಂದಾದೀಪವಾಗಬೇಕಂತೆ, ಗುರು ವೃಕ್ಷವಾದರೆ ಶಿಷ್ಯ ಕಲ್ಪವೃಕ್ಷವಾಗಬೇಕಂತೆ. ಒಂದ್ ಕಡೆ ಈ ಕಡೆ ಲಕ್ಷ ಕೊಟ್ಬಿಡ್ರಿ, ಎರಡೇ ಸಾಲದವು. ಗುರು ದೀಪವಾದರೆ ಶಿಷ್ಯ ನಂದಾದೀಪವಾಗಬೇಕು, ಗುರು ವೃಕ್ಷವಾದರೆ ಶಿಷ್ಯ ಕಲ್ಪವೃಕ್ಷವಾಗಬೇಕು, ಗುರು ಪುಸ್ತಕವಾದರೆ ಶಿಷ್ಯ ಗ್ರಂಥಾಲಯವಾಗಬೇಕು, ಗುರು ಮರವಾದರೆ ಶಿಷ್ಯ ಹೆಮ್ಮರವಾಗಬೇಕು, ಗುರು ಹೂವಾದರೆ ಶಿಷ್ಯ ಸುಗಂಧವಾಗಬೇಕು, ಗುರು ಪ್ರಸಾದವಾದರೆ ಶಿಷ್ಯ ಪಂಚಾಮೃತವಾಗಬೇಕು. ಇಂತಿಪ್ಪ ಗುರು ಶಿಷ್ಯರು ನಿರ್ಮಾಣವಾದರೆ ಜಗದ ಕಲ್ಯಾಣ ನೋಡವದೇಶ್ವರ. ಈ ಗುರು ಶಿಷ್ಯರ ಸಂಬಂಧ ಹೆಂಗಿರ್ತದ? ಅಂತಹ ಗುರು ಶಿಷ್ಯರು ಕೊಟ್ಟಿರ್ತಕ್ಕಂಥ ಈ ನಾಡು ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮೆಲ್ಲರ ಆರಾಧ್ಯ ದೈವ ಜಗದ್ಗುರು ದುರ್ದುಂಡೇಶ್ವರರು ಅವರ ಅನುಗ್ರಹ ಕೃಪಾ ಕಟಾಕ್ಷೆಯಿಂದ ಇವತ್ತು ಎಂತೆಂತಹ ಕಾರ್ಯಗಳು ಈ ನಾಡಿನೊಳಗ ರಾಷ್ಟ್ರದೊಳಗೆ ನಿರ್ಮಾಣಗೊಂಡವ. ಅಂತಹ ವಿಭೂತಿ ಪುರುಷರ ನಿರವಯ ಪರಂಜ್ಯೋತಿ ಜ್ಞಾನದ ಅಪರೂಪದ ವ್ಯಕ್ತಿಗಳ ಕೃಪಾ ಕಟಾಕ್ಷೆ ಸದಾವಕಾಲ ಸಂಸ್ಥೆ ಮೇಲೆ ಅಂದಿನಿಂದ ಇಂದಿನವರೆಗೂ ಸೂರ್ಯ ಚಂದ್ರರ ಇರುವವರೆಗೂ ಕೂಡ ಇರ್ತದೆ ಎಂಬತಕ್ಕಂಥ ಭಾವದೊಂದಿಗೆ ಮಕ್ಕಳು ಶಿಕ್ಷಣವನ್ನ ಪಡ್ಕೊಂಡ್ರೆ, ಶಿಕ್ಷಣ ಜೊತೆಗೆ ಅಲ್ಲ ಸಂಸ್ಕಾರದ ಜೊತೆಗೆ ಶಿಕ್ಷಣವನ್ನ ಪಡ್ಕೊಂಡ್ರೆ ಅದ್ಭುತವಾಗಿರ್ತಕ್ಕಂಥ ಒಬ್ಬ ಪರಿಪೂರ್ಣ ವ್ಯಕ್ತಿ ನಿರ್ಮಾಣಗೊಳ್ತಾನೆ. ನಾವೆಲ್ಲ ತಂದೆ ತಾಯಿಗಳು ಒಳ್ಳೆ ಮಾರ್ಕಸ್ಗೋಸ್ಕರ, ಒಳ್ಳೆ ಅವನ ಸರ್ಟಿಫಿಕೇಟ್ಗೋಸ್ಕರ ಬೆನ್ ಹತ್ತಾಕತ್ತೇವೆ. ಹಂಗನ ನನ್ನ ಮಗ ಸಂಸ್ಕಾರದಿಂದ ಕೂಡ್ಯಾನೋ ಇಲ್ಲೋದನ್ನು ಪ್ರಾಕ್ಟಿಕಲ್ ಆಗಿ ನಿಮ್ ಮನ್ಯಾಗ ಟ್ರೈ ಮಾಡಬೇಕಾಗ್ತದೆ. ಬರೇ ಮಾರ್ಕ್ಸ್ ಕಾರ್ಡಿಗೋಸ್ಕರ ಬೆನ್ ಹತ್ತಬೇಡ್ರಿ, ಆತನೊಳಗ ಆ ಮಾರ್ಕಸ್ ತಕ್ಕಂಗ ಗುಣ ನಿರ್ಮಾಣಗೊಳ್ಳಾಕತ್ತವ ಇಲ್ಲ ಅನ್ನೋದು ನೋಡ್ಬೇಕಾಗ್ತದೆ. ತೊಂಬತ್ತೆಂಟು ತೊಂಬತ್ತೊಂಬತ್ತು ನೂರು ಮಾಡ್ಯಾನ, ಔಟ್ ಆಫ್ ಔಟ್ ಅಂತ ಹೇಳ್ತೇವೆ. ಆದ್ರೆ ಅಲ್ಲಿ ನಮಗೆ ಸಂಸ್ಕಾರ ಇಲ್ಲದೆ ಹೋದ್ರೆ, ಆ ಪ್ರವೃತ್ತಿಯನ್ನ ಯಾವ ಸಂಸ್ಥೆ ನಿರ್ಮಾಣ ಮಾಡ್ತಾ ಇದೆ ಅಂದ್ರೆ ನಮ್ಮ ಎಸ್ ಡಿ ವಿ ಎಸ್. ಇವತ್ತು ಶಿಕ್ಷಣದ ಜೊತೆಗೆ ಅಲ್ಲ, ಸಂಸ್ಕಾರದ ಜೊತೆಗೆ ಶಿಕ್ಷಣವನ್ನ ಕೊಡತಕ್ಕಂಥ ಅಪರೂಪದ ಶಿಕ್ಷಣ ಸಂಸ್ಥೆ ಅಂದ್ರೆ ಅದು ಎಸ್ ಡಿ ವಿ ಎಸ್. ಅಂತಹ ಒಂದು ಮಹಾವಿದ್ಯಾಲಯ, ಅಂತಹ ಮಹಾ ದೇವಸ್ಥಾನದೊಳಗ ನಿಮ್ಮ ಮಕ್ಕಳು ಯಾವುದೇ ಭೇದ ಭಾವವಿಲ್ಲದೆ ಪಡ್ಕೊಳ್ತಾರಲ್ಲ, ಇದಕ್ಕಿಂತ ಇನ್ನು ಜ್ಞಾನ ಎಲ್ಲಿ ಸಿಗುತ್ತದೆ ಹೇಳ್ರಿ? ಒಂದೊಂದು ಮಠ, ಒಂದೊಂದು ಪರಂಪರೆ ಅಂದ್ರೆ ಒಂದೊಂದು ನಾವು ಅಂಟುಕೊಂಡಿರ್ತೀವಿ. ಆದ್ರೆ ಯಾವುದಕ್ಕೂ ಅಂಟಿಕೊಳ್ಳಲಾರದೆ ಜಾತಿ, ಮತ, ಪಂಥ, ಕುಲ, ಗೋತ್ರ ಸೂತ್ರವನ್ನ ಭೇದು ಜಾತಿಯ ಗೋಡೆಯನ್ನೊಡೆದು ಜ್ಞಾನದ ಜ್ಯೋತಿಯನ್ನ ಹಚ್ಚತಕ್ಕಂತ ಒಂದು ಸಂಸ್ಥೆ ಎಸ್ ಡಿ ವಿ ಎಸ್ ಸಂಸ್ಥೆ. ಅಂತಹ ಸಂಸ್ಥೆಯ ಒಂದು ಅಂಗ ಸಂಸ್ಥೆಯಾಗಿರ್ತಕ್ಕಂತಹ ಶ್ರೀ ಎ ಬಿ ಪಾಟೀಲ್ ಪಬ್ಲಿಕ್ ಸ್ಕೂಲಿನ ಉಡಾನ್ ಲೆವೆನ್ ಅಂತಕ್ಕಂಥದ್ದು ಹೆಸರಿನೊಳಗನ ಉಡಾನ್ ಅದ. ಯಾವತ್ತು ಫೈರ್ ಆಗಿರ್ಬೇಕು. ಹೆಲಿಕಾಪ್ಟರ್ ಮ್ಯಾಲ ಹಾರ್ಬೇಕಂದ್ರೆ ಬುಡಕಿ ಬೆಂಕಿ ಹತ್ತಿದಾಗನ ಹಾರ್ತದ. ಹಂಗ ಮಗುವಿಗೆ ಜ್ಞಾನದ ಬೆಂಕಿ ಹತ್ತಿದಾಗನೇ ಆತನ ಸುಜ್ಞಾನ ಜಗತ್ತಿಗೆ ಗೊತ್ತಾಗ್ತದೆ ಎಂಬತಕ್ಕಂಥ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಅಪರೂಪದ ಕಾರ್ಯಕ್ರಮ ಮಾಡ್ಯಾರ. ಇಂಥ ಕಾರ್ಯಕ್ರಮಕ್ಕ ಪ್ರತಿ ವರ್ಷ ನಮ್ಮನ್ನು ಕರೆಸ್ತಾರಲ್ಲ, ಇದಕ್ಕಿಂತ ಖುಷಿ ಇನ್ನೇನು ಬೇಕು ಹೇಳ್ರಿ ನೋಡೋಣ. ನಮ್ಮ ಸಂಸ್ಥೆ ಎಂಬತಕ್ಕಂಥ ಹೆಮ್ಮೆ ನಮಗದ. ಜಗದ್ಗುರು ಮಹಾಸನ್ನಿಧಿಗಳ ಕೃಪಾ ಕಟಾಕ್ಷ ಸದಾಕಾಲ ಹೀಗೆ ಇರಲಿ. ಈ ಸಂಸ್ಥೆ ಸಾವಿರ ಸಾವಿರ ವಿದ್ಯಾರ್ಥಿಗಳನ್ನ ಕೇವಲ ಮಾರ್ಕ್ಸ್ ನಲ್ಲಲ್ಲ, ಇಡೀ ನಾಡು ರಾಷ್ಟ್ರವೇ ನೋಡುವಂತ ವ್ಯಕ್ತಿಗಳನ್ನ ಈ ಜಗಕ್ಕೆ ಕೊಡಲಿ ಎಂಬತಕ್ಕಂಥ ಅಭಿಲಾಷೆಯೊಂದಿಗೆ ಒಂದೆರಡು ಮಾತುಗಳು ವಿರಾಮ ಕೊಡ್ತೇನೆ. ಜೈ ಗುರು ಜೈಶಂ, ಒಂದೇ ಇಂಚಗಿರಿಕುಲು.
ಶಾಂತಿಯ ಹಾದಿಯಲ್ಲಿ ನಡೆಯಲು ಪರಮ ಪೂಜ್ಯರ ಮಾರ್ಗದರ್ಶನ ಅತ್ಯಗತ್ಯ. ನಿಮ್ಮ ಆಶೀರ್ವಚ ಆಶೀರ್ವಚನ ನಮಗೆ ದಾರಿ.